ಓ, ಇದೇನಾ? ಹೌದು ಕಣೆ, ಇದೇ ಕ್ಯಾಬ್ ಅಂದ್ರೆ. ನೀನು ಹಳ್ಳಿ ಹುಡುಗಿ ಅಂದ್ರೆ ಹಳ್ಳಿ ಹುಡುಗಿ, ಮಸ್ತ್ ಹಳ್ಳಿ ಹುಡುಗಿ ಮರೈತಿ. ನಿಂಗೊಂದು ಹೇಳಿ ಕೊಡ್ತಾ ಕೊಡ್ತಾ ನಾನು ಸಹ ಚಂದ ಕಲ್ತ್ಕೊಳ್ತೇನೆ. ಯಾಕೆ, ಏನಾಯ್ತು? ಅಲ್ಲ, ನಿಂಗೇನು ಗೊತ್ತಿಲ್ಲಲ್ಲ, ಏನು ಯಾವ ಥರ ಸಿಟಿಯಲ್ಲಿ ಹೇಗೆಲ್ಲ ಇದೆ, ಇಂಗ್ಲೀಷ್ ಗೊತ್ತಿಲ್ಲ, ಎಲ್ಲ ನಾನು ಹೇಳ್ಕೊಡ್ತಿದ್ದೀನಲ್ಲ, ಅದಕ್ಕೆ ಹೇಳಿದೆ. ಹ್ಞೂ ಕಣೆ, ನಾನು ಹೇಳ್ಕೊಡು ಚಂದ.
ಯಾವ ಸೈಡ್ಗೆ ಬಿಡ್ಬೇಕು ಮ್ಯಾಮ್?
ಕನಕಪುರ ಸರ್. ಅದ್ಯಾವ ಪುರ ಮಾರೈತಿ? ನಮ್ಮ ಪಿ ಜಿ ಎಲ್ಲ ಸೈಡ್ ಮಾರೈತಿ. ಹಬ್ಬ ಅಂತೂ ಪಿ ಜಿಗೆ ಹೋಗ್ತಿರೋದಾ? ಹ್ಞೂ ಕಣೆ.
ಹತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಮ್ಯಾಮ್.
ಓಕೆಪ್ಪ, ನೀವು ನಡೀರಿ. ಏನು ಇನ್ನು ನಡೀರಿ ಅಂತಿದ್ದೆ, ಪಾಪ ಅವ್ರು ನಡೆದ್ರೆ ನಮ್ಮ ಕಾರ್ ಯಾರು ಓಡಿಸ್ತಾರೆ? ಅಯ್ಯೋ, ನಡೀರಿ ಅಂದ್ರೆ ಮುಂದೆ ಚ- ಚಲಾಯಿಸಿ ಅಂತ. ಹೌದಾ? ನೀನ್ ಕಲಿಯ ತುಂಬಾ ಇದೆ. ಹ್ಞೂ ಕಣೆ, ಹೌದು.
ಬರ್ಲಿ ಬರ್ಲಿ ಅಕ್ಕನವರು.
ಓ, ಸುಸ್ತಾಯ್ತಲ್ಲ? ಹೌದು ಕಣೆ. ಹ? ಏನಿಲ್ಲಿ? ಯಾರು? ಅಲ್ಲಿ ಯಾರಿದ್ದಾರೆ ಅಂತ? ಹೇ, ಹಾಯ್ ಸಿದ್ದು. ಏನು ಸಿದ್ದುನಾ? ಯಾಕೆ ಹಾ ಕರಿಬಾರ್ದಾ? ಪರಿ ಪರವಾಗಿಲ್ಲ, ಕರಿ.
ಬನ್ನಿ ಬನ್ನಿ. ಸಿದ್ದುಂದ ಕರೆದು ತುಂಬ ಖುಷಿ ಆಯಿತು, ಆದರೆ ಅಕ್ಕನ ವಿಚಾರಿಸೋದು ತುಂಬಾನೇ ಇದೆ.
ನೀನ್ ಯಾಕೆ ಇಲ್ಲಿ ಬಂದೆ ಮನೆಯಿಂದ?
ಬಂದೆ, ಏನೀಗ ಏನ್ ಮಾಡ್ತೀಯ?
ನೋಡು, ಕಾನು ಮಾತಾಡಬೇಡ, ಅಮ್ಮನ ಜೊತೆ ಹೇಳ್ತೇನೆ.
ಹೇಳ್ಕೊ ಹೋಗಲೇ.
ಏನು ನಂಗೆ ಆವಾಜ್ ಆಗ್ತೀಯ? ಹೇ ಸಿದ್ದು, ಯಾಕೆ ಈ ತರ ಮಾತಾಡ್ತಿದ್ಯಾ ಅಕ್ಕನಿಗೆ? ಕೇಳು ಕೇಳು, ತಪ್ಪಲ್ವಾ ಹೀಗೆ ಮಾತಾಡೋದು? ಅಕ್ಕನಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಕರಿಬೋದಲ್ವಾ? ಒಳ್ಳೇದಾಗಿದೆ, ಹಾಗೆ ಆಗ್ಬೇಕು. ಶಂಕರದ ಬಂದ್ರೆ ತೀರ್ಥ, ಹಂಗೆ ಆಗ್ಲಿ. ಏನೇ ಗುಣಗುಣ ಅಂತಿದ್ಯಾ? ಶಂಕರದ ಬಂದ್ರೆ ತೀರ್ಥ ಅಂದೆ. ಏನು ಶಂಕರದ ಬಂದ್ರೆ ತೀರ್ಥ? ಅದು ಅದು ಏನಿಲ್ಲ ಕಣೆ, ಸುಮ್ಮನೆ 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 ಏನೋ ಅನ್ಕೋತಾ ಇದ್ದೆ.
ಅದು ಸೌಮ್ಯ ಅವರೇ, ಅದು ಅಕ್ಕನೇ ಬೈದಿದ್ದಲ್ಲ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೆ.
ಹ್ಮ್. ಬಾರಿ ಅಣ್ಣ ದಾರಿ ಬಂದ.
ಏನೇ ಅಕ್ಕ, ನಾನು ಹಿಂಗೆ ಬೈತೀನ? ತಮಾಷೆ ಗೀತಾರ ಮಾತಾಡೋದು ಹೇಳ ಅವಳಿಗೆ.
ಹೌದಾ? ಸರಿ ಸರ್, ನಾ ತಪ್ಪು ತಿಳ್ಕೊಂಡೆ ನೀನ್ ಅಕ್ಕನಿಗೆ ಬೈದ್ಯಾ ಅಂತ. ಹಾ, ಹಾಗೆ ಮಾಡ್ತೇನೆ ನಾನು. ಏನನು? ಏನಿಲ್ಲ ಕಣೆ, ನೀನ್ ಯಾಕೆ ಬಂದೆ? ಏನೋ ಏನ್ ಸುತ್ತಾಡ್ಕೊ ಬಂದೆ?
ನಾನಾ ನಾನು ಅಲ್ಲೇ ಬಂದೆ, ಬೀಚೆಲ್ಲ ಸುತ್ತಾಡ್ಕೊಂಡು ಬಂದೆ. ಏನಿಲ್ವಲ್ಲ.
ಏನೋ ಬೀಚ್ ಅಂತ ಹೇಳಿದಾಗಾಯ್ತು. ಬೀಚ್ ಹೇಳೋದು ಬಂದೆ ಅವನಿಗೆ. ಅಯ್ಯೋ ದೇವರೇ, ನಾನೇ ಮೊದಲು ಹೇಳ್ಬೇಕಿತ್ತು ವಿಷಯ. ಅದು ಇವ್ ನೋಡಿದ್ರೆ ನನ್ನ ಮರ್ಯಾದೆ ಹೋಗುತ್ತೆ, ಮತ್ತೆ ಇವ್ನು ನನ್ನ ಆಡ್ಕೊಂಡು ನಗಾಡ್ಬೋದು. ಹಾಗೆ ಆ ಥರ ಪರಿಸ್ಥಿತಿ ಬರೋದು ಬೇಡಪ್ಪ.
ಯಾಕಕ್ಕ, ಏನ್ ಯೋಚನೆ ಮಾಡ್ತಿದ್ಯಾ?
ಅಶ್ಶ, ಏನ್ ಮಾಡ್ಲಿ? ತಮ್ಮನಿಗೆ ಹೇಳೋದಾ ಬೇಡವಾ?
ಅಕ್ಕ, ಓಕ ಅಕ್ಕ.
ಛೆ, ಏನ್ ಮಾ- ಏ ಅನು, ಕರೆದಿದ್ದಾನೆ ಸಿದ್ದು.
ವಾಹ್, ಸಿದ್ದು ಅಂತ ಕೇಳಲಿಕ್ಕೆ ಎಷ್ಟು ಖುಷಿ ಆಗುತ್ತೆ. ವಾ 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 ವಾ.
ಎಂತ ಮಾಡ್ಲಿ ನಾನು? ಏನ್ ಮಾಡ್ಲಿ? ಸಚಿನ್ ಎಲ್ಲಾದ್ರೂ ಹೇಳಿದ್ನಾ? ಅಷ್ಟಕ್ಕೂ ಸಚಿನ್ಗೆ ಗೊತ್ತಿಲ್ಲಲ್ಲ. ಸಚಿನ್ ನನ್ನ ತಮ್ಮನ್ ಗೊತ್ತು, ತಮ್ಮನಿಗೆ ಸಚಿನ್ ಗೊತ್ತಿಲ್ವಲ್ಲ.
ಅಕ್ಕ,
ಆ, ಕ- ಕ- ಕರ್ದ್ಯಾ? ಏನಾಯ್ತು?
ಏನೋ ಯೋಚನೆ ಮಾಡ್ದಾಗಿತ್ತು
ಯೋಚನೆನಾ? ಏನಿಲ್ಲಲ್ಲ.
ಕಾಣಿಸ್ತಿತ್ತು ಯೋಚನೆ ಮಾಡೋದು.
ಕಾಣಿಸ್ತಿತ್ತ? ನಾನೆಲ್ಲಿ ಯೋಚನೆ ಮಾಡಿದೆ? ನಂಗೇನು ಹುಚ್ಚ? ಸರಿ ಸರಿ, ನಂಗೆ ಸ್ವಲ್ಪ ನೀರು ತಗೊಂಬ ಹೋಗು.
ನಾನು ಯಾಕ್ತಾರ್ರಿ, ಹೋಗಿ ನೀನ್ ತಗೊಂಬ.
ಏನಿನ್ನು ಹೋಗ್ತಿದ್ದಾನಲ್ಲ ಬಾರಿ ಈ ಥರ ಜನರಾಗಿ ಏನೋ ವಿಷಯ ಗೊತ್ತಾಗರಾಗೆ. ಸಿದ್ದು, ಹಾಗೆಲ್ಲ ಹೇಳ್ತಾರ ಅಕ್ಕನಿಗೆ, ಹೋಗಿ ನೀರು ತಗೊಂಬ.
ಛೇ, ಅಕ್ಕ ಇವಳ ಜೊತೆ ಹೇಳಿ ನನ್ನ ಕಟ್ಟಾಕ್ಸ್ತಾಳೆ.
ಹಂಗೆ ಆಗ್ಬೇಕು, ಇವಾಗ ನೀರು ತರ್ತಾನೆ.
ತಗೋ ಅಕ್ಕ ನೀರು.
Thank you ತಮ್ಮ, ನೀರು ತಂದು ಕೊಟ್ಟಿದ್ದಕ್ಕೆ.
ಇರ್ಲಿ.
ಬೀಚಲ್ಲಿ ಆಡಿ ಕೆಮ್ಮು ಬರ್ತಿದ್ಯಾ? ಏ ಸುಮ್ಮನೆ.
ಎಂತ ಬೀಚಾ?
ಏನಿಲ್ಲ ಕಣೋ. ಯಾಕೆ, ಏನಾಯ್ತು? ಹೇಳ್ಬಿಡ್ವಿ ಅವನಿಗೆ.
ಏನೋ ಬೀಚ್ ಹಂಗಂದಾಗಿತ್ತು.
ಅಂದ್ವಿ, ಬೀಚ್ ಅಂದ್ವಿ. ಏನೀಗ? ನಾನ್ ಮತ್ತು ನನ್ನ ಫ್ರೆಂಡು ಬೀಚ್ಗೆ ಹೋಗಿದ್ವಿ, ಏನೀಗ?
ಓ ಹೌದಾ, ನಾನು ಬರ್ತಿದ್ದೆ ಅಲ್ವಾ?
ನೀನ್ ಯಾಕೆ? ಇವಳಿಗೆ ಎಲ್ಲಿ ಗೊತ್ತಿಲ್ಲ ಪ್ಲೇಸ್, ಅದಕ್ಕೆ ಕರ್ಕೊಂಡು ಹೋದೆ.
ಹೌದಾ, ನೀವಿಬ್ರೇ ಹೋದಾ?
ಅಲ್ಲಿ ಹೌದು.
ಇವಳೇನು ಅಲ್ಲ ಅಂದಂತೂ ಅಂದ್ರು, ಅಲ್ಲ ದೇವರಿದ್ಯಾರ?
ಅಲ್ಲ, ನಾವಿಬ್ರು ಒಟ್ಟಿಗೆ ಹೋದ್ವಿ ಅಂದೆ.
ಹೌದಾ, ನಿಜವಾಗ್ಲೂ ಇಬ್ರೇ ಹೋದ್ರಾ?
ಯಾಕದ್ನ ಒತ್ತಿ ಹೇಳ್ತೆ, ಇಬ್ರೇ ಹೋದ್ವಿ.
ಹೌದಾ, ಬೇರೆ ಫ್ರೆಂಡ್ಸ್ ಯಾರು ಬರ್ಲಿಲ್ವಕ್ಕ?
ಯಾರು ಬರ್ತಾರೆ, ಯಾರು ಬರಲ್ಲ ಅಂದ್ರು.
ಹೌದಾ, ನಿಜನಾ?
ಯಾಕೆ ಯಾಕೆ ಇಷ್ಟೊಂದು ಕ್ವಶನ್ ಕೇಳ್ತಿದ್ಯಾ? ಏನೋ ಡೌಟ್ ಬಂದಿದೆ ನನಗೆ. ಅಥವಾ ಯಾರಾದ್ರೂ ನನ್ನ ಫ್ರೆಂಡ್ಸ್ ಹೇಳಿದ್ರ?
ಯಾಕಿಲ್ಲಪ್ಪ, ಸುಮ್ಮನೆ ಕೇಳಿದೆ ನಾನು. ನೀನು ಮೂರಿಬ್ರೇ ಅಲ್ವಾ, ಮೂರು ಜನ ಯಾರಾದ್ರೂ ಹೋಗಿರ್ಬೋದೇನೋ ಅಂದ್ಕೊಂಡೆ.
ಮೂರ್ ಜನ ಯಾಕೆ ಹೋಗ್ತೇವೆ?
ಯಾಕಕ್ಕ ಮಮ್ಮು ಅಂತ ಹೇಳ್ತಿದ್ಯಾ? ಆಮೇಲೆ ಸರಿ ಹೇಳು, ಕುಡ್ಕೊ ನೀರು ಫಸ್ಟ್.
ಕುಡಿಲಿಕ್ಕೆ ಏನಿದೆ, ಎಲ್ಲ ಚೆಲ್ಕೊಂಡು ಬಂದಿದೆಯಲ್ಲ.
ಅಷ್ಟ ತಂದಿದ್ದೀನಲ್ಲ.
ಓಹೋ.
ಹಾ ಕುಡಿ.
ಹ್ಮ್ ಸರಿ.
ಏನೋ ನಿನ್ನ ಫ್ರೆಂಡ್ ಸೌಮ್ಯ ಹೇಳಿದ್ದು ಅಂತ ಕೊಟ್ಟೆ ಅಷ್ಟೇ.
Thanks ಕಣ ಸಿದ್ದು.
Welcome ಸೌಮ್ಯ.
ಹ್ಮ್ ಊಟ ಮಾಡಿದ್ರಾ?
ಹ್ಞೂ, ಊಟ ಆಯ್ತು.
ಸಾಕು. ಹ್ಮ್ ನೀರು ತಗೋ.
ಸಾಕು ನೀರಾ ಅಥವಾ ನಮ್ಮ ಮಾತಾ?
ಏನೇನೇನು ಏನಂದ್ರಲ್ಲ?
ಏ ಏನಿಲ್ವಲ್ಲ.